ಚಾರ್ವಿಕ್, ಇಲ್ಲಿ ಒಂದು ಸೊನ್ನೆ ಇರ್ತಕ್ಕಂಥ ಅಕ್ಷರಗಳನ್ನು ಹರಡಿದ್ದೇನೆ. ನಾನು ಹೇಳೋ ಪದದ ಅಕ್ಷರನ ತಗೊಂಡು ಇಲ್ಲಿ ಜೋಡಿಸ್ತಾ ಹೋಗಪ್ಪ. ಮೊದಲನೇದು ಚಂದನ, ಸಂತಸ, ಕಂಕಣ, ಕಂದಕ, ಗಂಧಕ, ಸಂಗತಿ, ಪಂಡಿತ, ಸುಂದರ. ವೆರಿ ಗುಡ್, ತುಂಬಾ ಚೆನ್ನಾಗಿ ಜೋಡಿಸಿದ್ದೀಯಾ. ಮೂರು ಅಕ್ಷರಗಳನ್ನು ಸಹ ಪದಗಳು ತಪ್ಪಿಲ್ಲದಂತೆ ಕ್ರಮಬದ್ಧವಾಗಿ ಆಯಾ ಜಾಗಕ್ಕೆ ಆಯಾ ಅಕ್ಷರವನ್ನು ಕೂರಿಸಿ ಪದಗಳನ್ನು ಮಾಡಿದ್ದೀಯಾ. ಅದಕ್ಕೋಸ್ಕರ ನಾನಿಗೆ ತ್ರಿಪಲ್ thanks ಕೊಡ್ತಾಯಿದ್ದೀನಿ.
Thanks, thanks, thanks.
Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು, ಹೋಗಿ ಬರ್ತೇನೆ.
ಬಾಯ್ ಬಾರಪ್ಪ, ದೇವ್ರು ನಿನಗೆ ಒಳ್ಳೇದು ಮಾಡಲಿ.